ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಸಾಧ್ಯವೆಂಬುದೇ ಇಲ್ಲ ನನ್ನ ಯೇಸು ದೇವರಿಗೆ, ಅಸಾಧ್ಯವೆಂಬುದೇ ಇಲ್ಲ ನನ್ನ ಯೇಸು ದೇವರಿಗೆ. ಅದ್ಭುತರು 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 ಯೇಸುವೇ ಅದ್ಭುತರು. ಅದ್ಭುತರು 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 ಯೇಸುವೇ ಅದ್ಭುತರು. ಪಾಪಿಗಳ ರಕ್ಷಣೆಗೆ ಜೀವ ಕೊಟ್ಟ ಅದ್ಭುತರು, ಪಾಪಿಗಳ ರಕ್ಷಣೆಗೆ ಜೀವ ಕೊಟ್ಟ ಅದ್ಭುತರು. ಘೋರ ಮರಣವನ್ನೇ ಗೆದ್ದು ಬಂದ ಯೇಸುವೇ ಅದ್ಭುತರು, ಘೋರ ಮರಣವನ್ನೇ ಗೆದ್ದು ಬಂದ ಯೇಸುವೇ ಅದ್ಭುತರು. ಅಸಾಧ್ಯವೆಂಬುದೇ ಇಲ್ಲ ನನ್ನ ಯೇಸು ದೇವರಿಗೆ. ಅದ್ಭುತರು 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 ಯೇಸುವೇ ಅದ್ಭುತರು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಆದಿಕಾಂಡ ನಲವತ್ತೈದು ವಚನ ಇಪ್ಪತ್ತಾರರಿಂದ. ತಂದೆ ಯಾಕೋಬನ ಬಳಿಗೆ ಬಂದು, ಜೋಸೆಫನು ಇನ್ನು ಜೀವದಿಂದಿದ್ದಾನೆ, ಅವನೇ ಈಜಿಪ್ಟ್ ದೇಶದ ಪ್ರಧಾನ ಮಂತ್ರಿ ಎಂದು ಹೇಳಿದರು. ಆದರೆ ಅದನ್ನು ಕೇಳಿ ಸ್ತಬ್ಧನಾದ, ಅವರನ್ನು ನಂಬಲೇ ಇಲ್ಲ. ಆದರೆ ಜೋಸೆಫನು ಹೇಳಿ ಕಳುಹಿಸಿದ ಎಲ್ಲಾ ಮಾತುಗಳನ್ನು ಕೇಳಿ ತನ್ನ ಪ್ರಯಾಣಕ್ಕಾಗಿ ಅವನಿಂದ ಬಂದಿದ್ದ ಬಂಡಿಗಳನ್ನು ನೋಡಿ ಅವರ ತಂದೆ ಯಾಕೋಬನಿಗೆ ಹೊಸ ಜೀವ ಬಂದಿತು. Praise the Lord. ಹೊಸ ಜೀವ ಬಂದಿತು. ಇದು ಮೊಬೈಲ್ ಟ್ರಾನ್ಸ್ಲೇಷನ್ ಅಲ್ಲಿ ನೋಡೋದಾದ್ರೆ, ಅವರ ಮಾತುಗಳನ್ನ ಕೇಳಿ ಯಾಕೋಬನ ಆತ್ಮ ಉಜ್ಜೀವಿಸಿತು. ಉಜ್ಜೀವನ, ಉಜ್ಜೀವಿಸಿತು. ಹೊಸ ಜೀವ, ಹೊಸ ಚೈತನ್ಯ, ಹೊಸದಾದ ಒಂದು ಕೃಪೆ ಅನ್ನುವ ರೀತಿಯಲ್ಲಿ. ಕಾರಣ, ಯಾಕೋಬನ ಹನ್ನೆರಡು ಮಕ್ಕಳಲ್ಲಿ ಅವನಿಗೆ ಅಚ್ಚುಮೆಚ್ಚಿನ ಮಗ ಜೋಸೆಫನಾಗಿದ್ದ. ಆದರೆ ಸಣ್ಣ ಪ್ರಾಯದಲ್ಲೇ ಜೋಸೆಫನು ಪ್ರಾಣಿಗಳು ತಿಂದು ಆ, ಸಂಹಾರ ಮಾಡಿದವು ಎಂಬ ಸುದ್ದಿಯನ್ನು ಕೇಳಿದಾಗ, ಅದು ಸುಳ್ಳಾದ ಸುದ್ದಿಯಾದರೂ ಸಹ ಮಕ್ಕಳು ಹೇಳಿದ ವಿಷಯವನ್ನ ಕೇಳಿ ನಂಬಿ ಬಹಳ ದುಃಖಕ್ರಾಂತನಾಗಿ, ಚಿಂತಾ ಚಿಂತಾಕ್ರಾಂತನಾಗಿ, ಇನ್ನು ನನ್ನ ಜೀವಮಾನ ಕಾಲವೆಲ್ಲ ನಾನು ನನ್ನ ಮಗನನ್ನು ನೋಡಲು ಸಾಧ್ಯವೇ ಇಲ್ಲವಲ್ಲ, ಸಾಧ್ಯವೇ ಇಲ್ಲ, ಇದು ನಡೆಯುವುದಾದರೂ ಹೇಗೆ, ಇದು ಅಸಾಧ್ಯ ಎಂದು ಅವನು ಬಹಳ ಚಿಂತೆ ಬೇಸರ, ಮನಸ್ಸು ಕುಗ್ಗಿ ಹೋಗಿದ್ದ. ಎಷ್ಟರ ಮಟ್ಟಿಗೆ ಅಂದರೆ ಪ್ರತಿದಿನ ಅವನು ತನ್ನ ಪ್ರಿಯ ಪುತ್ರನನ್ನ ನೆನೆಸಿಕೊಂಡು ಕಣ್ಣೀರಿಡುತ್ತಿದ್ದ, ಶೋಕಿಸುತ್ತಿದ್ದ, ದುಃಖಿಸುತ್ತಿದ್ದ. ಆದರೆ ಅವನ ಅಸಾಧ್ಯ ಎಂದು ತಿಳಿದುಕೊಂಡಿದ್ದನ್ನ ದೇವರು ಯಾಕೋಬನ ಜೀವಿತದಲ್ಲಿ ಸಾಧ್ಯವನ್ನಾಗಿಸಿದರು. ಅವನ ಜೀವ ದಿನೇ ದಿನೇ ಕುಗ್ಗಿ ಹೋಗಿತ್ತು, ಅವನ ಆತ್ಮ ಕುಂದಿ ಹೋಗುತ್ತಿತ್ತು. ಕುಗ್ಗಿ ಹೋದ ಮನಸ್ಸು, ಕುಂದಿ ಹೋದ ಜೀವ, ಆ ನಿಶಕ್ತಾವಸ್ಥೆಯಲ್ಲಿ ಅವನು ನರಳುತ್ತಿದ್ದನು. ಯಾವಾಗ ತನ್ನ ಮಕ್ಕಳು ಬಂದು, ಅಪ್ಪ, ನಿನ್ನ ಪ್ರಿಯ ಪುತ್ರ ಜೋಸೆಫ ಸತ್ತಿಲ್ಲ, ಅವನು ಜೀವದಿಂದಿದ್ದಾನೆ ಎಂಬ ಸುದ್ದಿ ಕೇಳಿದ ಕೂಡಲೇ ಯಾಕೋಬನಿಗೆ ಅವನ ಶರೀರದಲ್ಲಿ ಉಜ್ಜೀವನ, ಅವನ ಶರೀರದಲ್ಲಿ ಒಂದು ಹೊಸ ಚೈತನ್ಯ. ಅಂದರೆ ನೋಡಿ, ದುಃಖ ಮನುಷ್ಯನನ್ನ ನಾಶ ಮಾಡುತ್ತದೆ, ಚಿಂತೆ ಮನುಷ್ಯನನ್ನ ಸುಟ್ಟು ಬಿಡುತ್ತದೆ, ಮನೋವ್ಯಥೆ, ಮನಸ್ಸಿನ ಬೇಸರ ಶರೀರವನ್ನ ಕುಗ್ಗಿಸುತ್ತದೆ. ಆದರೆ ಕಿವಿಗೆ ಬಿದ್ದ ಒಳ್ಳೆ ಸುದ್ದಿ ಎಲುಬುಗಳನ್ನ ಪುಷ್ಟಿಗೊಳಿಸುತ್ತದೆ. ಕಿವಿಗೆ ಬಿದ್ದ ಒಳ್ಳೆ ಸಮಾಚಾರ ಮನಸ್ಸನ್ನ ಉಲ್ಲಾಸಗೊಳಿಸುತ್ತದೆ, ಹರ್ಷ ಹೃದಯವನ್ನ ಉಂಟು ಮಾಡುತ್ತದೆ. ತನ್ನ ಮಗ ಸತ್ತಿಲ್ಲ, ಅವನು ಬದುಕಿದ್ದಾನೆ ಎಂಬ ಸುದ್ದಿ ಕಿವಿಗೆ ಬಿದ್ದ ಕೂಡಲೇ ಅವನಿಗೆ ಹೊಸ ಜೀವ ಬಂದಿತು. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಯಾವ ವಿಷಯದ ಕುರಿತು ನಿಮ್ಮ ಮನಸ್ಸು ಕುಗ್ಗಿ ಹೋಗಿದೆಯೋ, ಬೇಸರದಲ್ಲಿದೆಯೋ, ಮನೋವ್ಯಥೆಯಿಂದ ನರಳುತ್ತಿದ್ದೀರೋ, ಇವತ್ತು ಅನೇಕರಿಗೆ ಗಂಡ ಹೆಂಡತಿ ಮಧ್ಯೆ ಒಳ್ಳೆ ಸಂಬಂಧ ಇರುವುದಿಲ್ಲ, ಅಥವಾ ರಕ್ತ ಸಂಬಂಧಿಗಳೊಟ್ಟಿಗೆ ಮಾತುಕತೆ ಇರುವುದಿಲ್ಲ. ಸತ್ತರೂ ನಾನು ಅವರೊಟ್ಟಿಗೆ ಮಾತನಾಡುವುದಿಲ್ಲ, ಸತ್ತರೂ ಅವರು ನನ್ನನ್ನು ನೋಡುವುದಿಲ್ಲ ಎಂದು ಹೇಳಿದ್ದಾರೆ. ಈ ರೀತಿಯ ದ್ವೇಷ, ಕೋಪ, ಹಗೆತನದ ಅಡ್ಡಗೋಡೆಗಳು ಅವರನ್ನು ದೂರ ಮಾಡಿ ಅವರು ಮನ್ ಮನೋವ್ಯಾಧಿಗಳಾಗಿ ಮನೋವ್ಯಥೆಯಿಂದ ಕುಗ್ಗಿ ಹೋಗಿರುವಂತಹ ಪರಿಸ್ಥಿತಿಯಲ್ಲಿರಬಹುದು. ಇಂದು ನಿಮ್ಮ ಮನಸ್ಸಿನ ಚಿಂತೆಯನ್ನ, ನಿಮ್ಮ ಮನೋವ್ಯಥೆಯನ್ನ ಸಂತೋಷವನ್ನಾಗಿ ದೇವರು ಮಾರ್ಪಡಿಸಲು ಶಕ್ತರಾಗಿದ್ದಾರೆ. ಕುಗ್ಗಿ ಹೋದ ಜೀವನ, ಕುಗ್ಗಿ ಹೋಗಿರುವ ಶರೀರದಲ್ಲಿ ಹೊಸ ಉಜ್ಜೀವನವನ್ನ ತರಲು ದೇವರು ಶಕ್ತರಾಗಿದ್ದಾರೆ. ಕಿವಿಗೆ ಬಿದ್ದ ಒಳ್ಳೆ ಸುದ್ದಿ ಎಲುಬುಗಳನ್ನು ಪುಷ್ಟಿಗೊಳಿಸುತ್ತದೆ ಎಂಬಂತೆ ಈ ದಿನ ದೇವರು ನಿಮ್ಮಲ್ಲಿ ಮಹತ್ ಕಾರ್ಯಗಳನ್ನು ಮಾಡಲು ಶಕ್ತರಾಗಿದ್ದಾರೆ. ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಯಾವ ವಿಷಯಗಳಲ್ಲಿ ಅವರು ಕುಗ್ಗಿ ಹೋಗಿದ್ದಾರೋ, ಮನೋವ್ಯಥೆಯಿಂದ ಚಿಂತಾಕ್ರಾಂತರಾಗಿ ನರಳುತ್ತಿದ್ದಾರೋ, ಆ ವಿಷಯಗಳನ್ನ ಸಂತೋಷವನ್ನಾಗಿ ಮಾರ್ಪಡಿಸಲು ನಿಮ್ಮಿಂದ ಸಾಧ್ಯ. ಬರೀ ನೀರನ್ನು ರುಚಿಕರವಾದ ದ್ರಾಕ್ಷಾರಸವನ್ನಾಗಿ ಮಾರ್ಪಡಿಸಿದ ಪ್ರಭು ಯೇಸು, ನಿನ್ನ ಮಗ ಸತ್ತಿಲ್ಲ, ಅವನು ಬದುಕಿದ್ದಾನೆ ಎಂಬ ಸುದ್ದಿ ಯಾಕೋಬನ ಕಿವಿಗೆ ಬಿದ್ದಾಗ ಅವನ ಶರೀರ ಉಜ್ಜೀವನಗೊಂಡ ರೀತಿಯಲ್ಲಿ ಇವರ ಕಿವಿಗಳಿಗೆ ಶುಭ ಸಮಾಚಾರ ಬೀಳುವಂತೆ ದೇವರು ಅನುಗ್ರಹಿಸಲಿ. ಅವರ ದುಃಖಕ್ಕೆ ಕಾರಣವಾದ ವಿಷಯಗಳು ಸಂತೋಷವಾಗಿ ಮಾರ್ಪಾಡಾಗುವಂತಾಗಲಿ. ಅವರ ಮನೋವ್ಯಥೆ ಚಿಂತೆಗಳು ನೀಗಿ ಹೋಗಲಿ. ಕುಗ್ಗಿದ ಮನಸ್ಸು ದೇವರಿಗೆ ಇಷ್ಟವಾದ ಯಜ್ಞ ಬಲಿ, ದೇವರು ಅವುಗಳನ್ನ ಆಶೀರ್ವದಿಸುತ್ತಾರೆ. ನೊಂದು ಬೆಂದ ಹೃದಯವನ್ನು ನಾನು ತಿರಸ್ಕರಿಸುವುದಿಲ್ಲ. ಆ ಮನಸ್ಸಿನ ಗಾಯಗಳನ್ನ ಕಟ್ಟಿ ನಾನು ಅವರನ್ನು ಗುಣಪಡಿಸುತ್ತೇನೆ ಎಂದು ವಾಗ್ದಾನ ಮಾಡಿರುವ ಪ್ರಭು ಯೇಸುವಿನ ದಿವ್ಯ ಶಕ್ತಿ ಪ್ರತಿಯೊಬ್ಬರ ದೇಹಾತ್ಮ ಮನಸ್ಸುಗಳಲ್ಲಿ ತೂರಿ ಪರಿಪೂರ್ಣದ ಸೌಖ್ಯವನ್ನು, ಶಕ್ತಿಯನ್ನು, ಅಭಿಷೇಕವನ್ನು, ಹೊಸ ಜೀವ ಉಜ್ಜೀವನ ಅಭಿಷೇಕ ಉಂಟಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೆನ್.